ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಎಲ್ಲರಿಗೂ ಅಕ್ಷಯ ತೃತೀಯ ಹಾರ್ದಿಕ ಶುಭಾಶಯಗಳು. ನಮ್ಮ ಊರಿನಲ್ಲಂತೂ ವಿಶೇಷವಾಗಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಬೆಳ್ಳಿ, ಬಂಗಾರ ಮತ್ತು ವಜ್ರವನ್ನು ಕೊಂಡ್ಕೊಳ್ತೇವೆ, ಅದು ಕೆ ಜಿಗಟ್ಟಲೆ. ಹಾಗೆಯೇ ವೈಕುಂಠಕ್ಕೆ ಹೋಗಿ ನಾರಾಯಣ ಮತ್ತು ಲಕ್ಷ್ಮೀ ದೇವಿಯರನ್ನು ಭೇಟಿ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಬರ್ತೇವೆ ಎಲ್ಲರೂ. ಹೀಗಿರುತ್ತೆ ನೋಡಿ. ಹಾಂ, ಇನ್ನೂ ಒಂದು ವಿಷಯ ಏನಂತಂದರೆ, ಮುತ್ತೈದೆಯರನ್ನು ಮನೆಗೆ ಕರೆಸ್ಕೊಂಡು ಬೆಳ್ಳಿ ಬಟ್ಲು ಮತ್ತು ಅಮೃತವನ್ನು ದಾನ ಮಾಡ್ತಾರೆ. ಮೇಡಮ್, ಏನೋ ತ್ರೇತಾಯುಗದಲ್ಲಿ ಇದ್ದಾಗ ಮಾತಾಡ್ತಿರಲ್ಲ, ಇದು ಕಲಿಯುಗ, ಏನು ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಈ ಹಬ್ಬಕ್ಕೆ ಮನೆಯಲ್ಲಿ ಎಷ್ಟೇ ಅಕ್ಕಿ, ಬೇಳೆ, ಉಪ್ಪು ಇದ್ರೂ ಹಿಂದಿನ ದಿನ ಅಂದರೆ ಅಕ್ಷಯ ತೃತೀಯದ ಹಿಂದಿನ ದಿನ ಹೋಗಿ ಅಟ್ಲೀಸ್ಟ್ ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಬೇಳೆ ಮತ್ತು ಒಂದು ಕೆ ಜಿ ಉಪ್ಪನ್ನು ತರಲೇಬೇಕು ಪ್ರತಿಯೊಬ್ಬರ ಮನೆಯಲ್ಲೂ ನೋಡಿ. ಬೆಳ್ಳಿ ಅಂದರೆ ಅಕ್ಕಿ, ಬಂಗಾರ ಅಂದರೆ ತೊಗರಿಬೇಳೆ, ಮತ್ತು ವಜ್ರ ಅಂತಂದರೆ ಉಪ್ಪು. <laughs> ಇವೆಲ್ಲವೂ ಮಹಾಲಕ್ಷ್ಮಿಯ ಸಂಕೇತಗಳು. ಹಾಗೆಯೇ ನಮ್ಮ ಊರಿನ ದೇವಸ್ಥಾನಗಳಲ್ಲಿ ಎಲ್ಲ ದೇವರುಗಳಿಗೂ ಅಭಿಷೇಕ, ಅರ್ಚನೆ, ಹೀಗೆ ದಿನ ಇಡೀ ಕೈಂಕರ್ಯ ನಡೆಯುತ್ತೆ. ಹಾಂ, ನಾನು ಹೇಳಿದ್ನಲ್ಲ ವೈಕುಂಠಕ್ಕೆ ಹೋಗ್ತೇವೆ ಅಂತ ಅಂದ್ಬಿಟ್ಟು, ಅಂದರೆ ದೇವಸ್ಥಾನಕ್ಕೆ ಹೋಗಿ ನಾರಾಯಣ ಅಂದರೆ ನಮ್ಮ ಊರಿನಲ್ಲಿ ವರದರಾಜಸ್ವಾಮಿ, ಲಕ್ಷ್ಮೀದೇವಿ ಇವರುಗಳನ್ನು ಭೇಟಿ ಮಾಡೋದು, ಅಂದರೆ ದರ್ಶನ ಮಾಡಿ ಅಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲ ಭಕ್ತರು ಒಡಗೂಡಿ ಭಗವಂತನನ್ನು ಕೊಂಡಾಡಿ ಬರ್ತೇವೆ. ಭಗವಂತನನ್ನು ಯಾವಾಗಲೂ ಪಾದದಿಂದ ದರ್ಶನ ಮಾಡಬೇಕಂತೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಅಮ್ಮನವರು ಲಕ್ಷ್ಮೀದೇವಿ ಹಾಗೆ ಎದ್ದು ಬರೋ ಥರ ಅಲಂಕಾರ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಮುದ್ದಾಗಿ ಲಕ್ಷ್ಮೀದೇವಿ ಕಾಣಿಸ್ತಾ ಇದ್ಲು. ಇನ್ನು ಅಪ್ಪ ಅಮ್ಮನ ಮನೆಗೆ ಹೋದರೆ ಸುಮ್ಮನೆ ಕಳಿಸ್ತಾರಾ? ಪ್ರಸಾದ ಕೊಡ್ತಾರೆ, ಕೈ ತುಂಬ ಪ್ರಸಾದ, ವರೈಟಿ ಪ್ರಸಾದ ಇವತ್ತು. ಹಾಂ, ಹಾಗೆ ಇನ್ನೊಂದು ವಿಶೇಷ ಏನಂತಂದರೆ, ಮುತ್ತೈದರನ್ನು ಮನೆಗೆ ಕುಂಕುಮಕ್ಕೆ ಕರೆದು ಅವರಿಗೆ ಬೆಳ್ಳಿ ಬಟ್ಲನ್ನು ದಾನ ಮಾಡ್ತಾರೆ. ಅಂದರೆ ಕೊಬ್ಬರಿ, ಒಣ ಕೊಬ್ಬರಿ ಬಟ್ಲುಗಳನ್ನು ದಾನ ಮಾಡ್ತಾರೆ. ಹಾಗೆಯೇ ಹೇಳಿದ್ನೆಲ್ಲ ಅಮೃತವನ್ನು ಕೊಡ್ತಾರೆ ಅಂತ. ಕೆಲವರ ಮನೆಯಲ್ಲಿ ಜ್ಯೂಸ್ ಎಲ್ಲ ಮಾಡಿಕೊಡ್ತಾರೆ. ಇಲ್ಲದೇ ಇದ್ದರೆ ಕೊಡದಲ್ಲಿ ನೀರು ತುಂಬಿ ಒಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ ಕೊಡ್ತಾರೆ. ಇದೇನೇ ಅಮೃತ.
ಬಡವರು ಶ್ರೀಮಂತರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಈ ಒಂದು ಸಂಪ್ರದಾಯವನ್ನು ಆಚರಣೆ ಮಾಡ್ತಾರೆ. ಹಾಗೆಯೇ ನಿಜವಾದ ಚಿನ್ನ ಬೆಳ್ಳಿಯನ್ನು ತೆಗೆದುಕೊಳ್ಳೋರು, ಅಂದರೆ ಕೊಂಡ್ಕೊಳ್ಳೋರು ಕೊಂಡ್ಕೊಳ್ತಾರೆ. ಆದರೆ ಯಾರಿಗೂ ತೋರಿಸೋದಿಲ್ಲ, ಹೇಳೋದಿಲ್ಲ ಅವ್ರು ಏನು ಕೊಂಡ್ಕೊಂಡ್ರು ಅಂತ ಅಂದ್ಬಿಟ್ಟು. ಏನನ್ನಿಸ್ತು ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.